ಇಂದು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ರಟ್ಟಿಹಳ್ಳಿ ಹಾಗೂ ಬೋಸೂರಿನಲ್ಲಿ ಬಟ್ಟೆ ಗುಡಾರಗಳನ್ನು ಹಾಕಿಕೊಂಡು ಸುಮಾರು ಅರವತ್ತು ಪರಿಶಿಷ್ಟ ಜಾತಿ ಅಲೆಮಾರಿ ಸಿಂಧೋಳ ಸಮುದಾಯದವರು ಕಳೆದ ಮೂವತ್ತು ವರ್ಷಗಳಿಂದ ವಾಸವಿದ್ದು ಯಾವುದೇ ಮೂಲಭೂತ ಸೌಕರ್ಯ ಇಲ್ಲದೆ ಕಾಡು ಪ್ರಾಣಿಗಳು ಹಾಗೂ ವಿಷಜಂತುಗಳ ಜೊತೆ ಹೋರಾಟ ಮಾಡುತ್ತಾ ಸಾವಿನ ಜೊತೆ ಹೋರಾಟ ಮಾಡುತ್ತಿದ್ದಾರೆ. ಇವರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ನೀಡಲು ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕರಾದ ಮಲ್ಲಿಕಾರ್ಜುನ ಇಂದು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಆಲಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ರಾಜ್ಯಾಧ್ಯಕ್ಷರು ಹಾಗೂ ವಕೀಲರಾದ ಶ್ರೀಯುತ ವೀರೇಶ್ ಅವರು ಮಾತನಾಡಿ, ಇಂತಹ ಸಮುದಾಯದವರಿಗೆ ಆದಷ್ಟು ಶೀಘ್ರವಾಗಿ ಇವರಿಗೆ ನಿವೇಶನ ಹಾಗೂ ಮನೆ ನಿರ್ಮಾಣಕ್ಕೆ ಸೂಕ್ತ ಅನುದಾನ ಬಿಡುಗಡೆ ಮಾಡುವುದು, ಇವರಿಗೆ ಮೂಲಭೂತ ಸೌಕರ್ಯ, ಜಾತಿ ಪ್ರಮಾಣ ಪತ್ರ ವಿತರಣೆ ಮಾಡುವುದು, ಮಕ್ಕಳಿಗೆ ತಾತ್ಕಾಲಿಕ ಅಂಗನವಾಡಿ ಕೇಂದ್ರ ಹಾಗೂ ಇವರಿಗೆ ಸ್ವ ಉದ್ಯೋಗ ನೇರ ಸಾಲ ಯೋಜನೆ ಅಡಿ ನಿಗಮದಿಂದ ಸಾಲ ಸೌಲಭ್ಯ ನೀಡಬೇಕು ಎಂದು ಮನವಿ ಮಾಡಿದರು. ಹಾಗೂ ಎಲ್ಲ ಮಕ್ಕಳನ್ನ ತಪ್ಪದೇ ಶಾಲೆಗೆ ಕಳುಹಿಸಿ ವಿದ್ಯಾವಂತರನ್ನಾಗಿ ಮಾಡಬೇಕು ಎಂದು ಮನವಿ ಮಾಡಿದರು. ಇದಕ್ಕೆ ಪೂರಕವಾಗಿ ನಿಗಮದ ವ್ಯವಸ್ಥಾಪಕರು ಇವರಿಗೆ ಎಲ್ಲ ರೀತಿಯ ಆರ್ಥಿಕ ಸಹಾಯ ನೀಡಲು ಬರದಿದ್ದೇವೆ ಎಂದರು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಗ್ರಾಮಸ್ಥರು ಭಾಗವಹಿಸಿದ್ರು. Arun Kumar Kulenur, N K S T V four news, Davanagere.
ಎಷ್ಟೇ ಅಭಿನಂದನೆ ಸಾಕು, ಅದು ಬಾಯಲ್ಲಿ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಸಾಕಷ್ಟು ಜನ ಎಂ ಡಿಗಳನ್ನ, ಸಾಕಷ್ಟು ಜನ ಅಧಿಕಾರಿಗಳನ್ನ ನೋಡ್ತಲೇ ಬಂದಿದ್ದೀವಿ. ಯಾಕಂದ್ರೆ ಸಂಘಟನೆಯಲ್ಲಿ ಇರೋದ್ರಿಂದ ಸುಮಾರು ಇಪ್ಪತ್ತು ವರ್ಷ ಸಂಘಟನೆ ಹಲವಾರು ಜಿಲ್ಲೆ ರಾಜ್ಯಗಳಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಭೇಟಿ ಮಾಡ್ತಲೇ ಬಂದಿದ್ದೀವಿ. ಆದರೆ ಕಳೆದ ಕೇವಲ ಹತ್ತು ಹದಿನೈದು ದಿನನೂ ಆಗಿಲ್ಲ ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿ ಅವರ ಸ್ನೇಹಿತರ ಕರೆಗೆ ಹೂಗೊಟ್ಟು ನಮ್ಮನ್ನ ಖುದ್ದಾಗಿ ನಿಮ್ಮ ಸಮಸ್ಯೆಗಳನ್ನ ಆಲಿಸ್ಬೇಕಂತ ಹೇಳಿ ಅಲ್ಲಿಂದ ಇಲ್ಲಿ ತನಕ ಬಂದು ನಮ್ಮ ಪ್ರತಿಯೊಂದು ಗುಡಿಸಲು ಗುಡಾರಗಳನ್ನ ಒಕ್ಕು ನಮ್ಮ ಸಮಸ್ಯೆಗಳನ್ನ ನಿಂತು ಆಲಿಸಿ ಅದರ ಜೊತೆಗೆ ಅಧಿಕಾರಿಗಳನ್ನ ಸಹ ಕಾಂಟ್ಯಾಕ್ಟ್ ಮಾಡಿ ಆ ಸ್ಥಳದಲ್ಲಿ ಏನ್ ಸಾಧ್ಯನೋ ಅದನ್ನ ಮಾಹಿತಿಯನ್ನ ಕ್ರೋಢೀಕರಣ ಮಾಡಿ ಇದು ಯಾರು ಇಲ್ಲಿ ವಿದ್ಯಾವಂತರಿದ್ದಾರೆ ಮತ್ತು ಅವ್ರಿಗೆಲ್ಲ ನೀವು ಗಮನಕ್ಕೆ ತಂದು ಶಾಲಾ ದಾಖಲಾತಿಯನ್ನು ಮಾಡುವಾಗ ಸಿಂಧೋಳ್ ಅಂತೇಳಿ ನೀವು ರಿಜಿಸ್ಟರ್ ಮಾಡ್ತೀವಿ. ನಿಮ್ದು ಸಾಕಷ್ಟು ಗೊಂದಲಗಳಿದ್ದಾವೆ, ದಯಮಾಡಿ ಆ ಥರ ಮಾಡ್ಕೋಬೇಡಿ.
ಹಂಗಾಗಿ ಇದು ಕೊಡಕ್ಕಾಗಲ್ಲ ಅಂದು ತಹಸೀಲ್ದಾರ್ ಆಫೀಸರ್ ಇದ್ದೆ ಅನ್ನೋದ್ರು ಇದು ಮಾಡಿ.
P D O
sir, ಈಗ ಮೂವತ್ತೈದು ಎಕರೆ ಕೊಟ್ರೆ ಸರ್ ನಮಗೆ. ಇದೇ ಸರ ಕಾದ್ರಿಸ ಅರಣ್ಯ ಅಂತ ರಿಸರ್ವ್ ಫಾರೆಸ್ಟ್ ಇದೆ ಸರ್. ಇದು ಲಾಸ್ಟ್ ಚಾ ಅಲ್ಲಿ ಹೊಡೆದಾರ ಸರ್. ಅದರಿಂದ ಮ್ಯಾಗ ಎಲ್ಲಿ ಹೋಗಂಗಿಲ್ಲ ಸರ್ ನಾವು.
ಸರಿ,
ಬರೇ ಒಂದ್ ಏನ ಕಲ್ಲಾದ್ರೂ ತಗೊಂಡ್ ಹೋದ್ವಿ ಅಂದ್ರೆ ನಾವು ಇಲ್ಲಿ ನಮ್ಮ ಪಂಚಾಯತಿಯರೇ ಆತು, ಇವು ನಮ್ಮ ಸಾರ್ವಜನಿಕ ಆತು, ಅವ್ರು ಹಿಂದ್ ಊಟಕ್ಕೆ ಬರ್ತಾರೆ ಸರ್.
ತಪ್ಪ. ಸರಿ ಸರ್, ಅಲ್ಲಿಂದ ಆ ಕಡೆಗೆ ಅದ್ರೊಳಗಿರೋದು ಈಗ
ಹ್ಮ್ ಹ್ಞೂ ಸರ್.
ಟ್ರೆಂಚ್ ಟ್ರೆಂಚ್ ಹೊಡೆದಾರ,
ಈಗ
ಹಾಂ, ಟ್ರಂಚ್ ಐತೆ ಸರ್, ಪೂರ್ತಿ
ಟ್ರೆಂಚ್ ಇಂದ ಆಚೆ.
ಟ್ರಂಚ್ ಇಂದ ಈಚೆದ ಹೇಳ್ರಿ, ಟ್ರಂಚ್ ಇಂದ ಈಚೆದ ಹೇಳ್ರಿ.
ಟ್ರಂಚ್ ಐತೆ ಸರ್. ಈ ಸರ ಐತೆ ಸರ್.
ಇದಕ್ಕೆ.
ಸರ್, ಈ ಸಲ ಏನೈತಿ, ಹೋದ್ ಸಲ ಎಲ್ಲ ಸರ್ವೆ ಮಾಡೀವಿ ಸರ್. ಜಂಟಿ ಸರ್ವೆ ಮಾಡೋಂದ್ರು ಫಾರೆಸ್ಟರ್ ನಾವು, ಆಮೇಲೆ ನಾವು ತಹಸೀಲ್ದಾರ್ ಕಡೆಯಿಂದ ಸರ್ವೆ ಮಾಡಿವಿ ಸರ್. ಇಲ್ಲೇ ಬರ್ತೀನಿ ಅಂತ ಜಾಗ ಯಾವ್ದು ಹೋಗಲ್ಲ ಸರ್.
ಹ್ಮ್ ಹ್ಮ್ ಅಲ್ಲ, ಅದನ್ನ ಸರ್ವೆ ಮಾಡಿಸ್ಕೋಬೇಕು.
ಎರಡ್ ಸಲ ಮಾಡಿವಿ ಸರ್. ಈಗ ನಮ್ಮ ಶಾಸಕರು
ಈ ಇದ್ರದ್ದು ಸರ್ವೆ ನಂಬರ್ದು ಎಲ್ಲಿಂದ ಬೌಂಡ್ರಿ ಫಿಕ್ಸ್ ಮಾಡ್ಕೊಡ್ರಿ ಅಂದ್ರೆ ಬೌಂಡ್ರಿ ಫಿಕ್ಸ್ ಮಾಡ್ಕೊಡ್ರಿ.
ಬೌಂಡ್ರಿ ಫಿಕ್ಸ್ ಮಾಡ್ಯಾರ ಸರ್.
ಎಷ್ಟು ಬರುತ್ತೆ ಅಂತ ನಿಮ್ಗೆ ಸಿಗ್ತತೆ. ಇಲ್ಲಿ ಎಷ್ಟು ಕುಟುಂಬಗಳಿದಾವೆ ಅಂತ ನಿಮ್ಗೆ ಮಾಹಿತಿ ಐತೆ. ಆ ಕುಟುಂಬಗಳಿಗೆಲ್ಲ ಒಂದು ಇಪ್ಪತ್ತು ಮೂವತ್ತು ಅಥವಾ ಮೂವತ್ತು ನಲವತ್ತು ಅವಕಾಶ ಇದ್ರೆ ಮೂವತ್ತು ನಲವತ್ತು ಮಾಡ್ಕೊಡೋಕೆ ಅವಕಾಶ ಇದೆಯಲ್ಲ.
ಮಿಕ್ಕಿದ್ರೆ ಸುಮ್ಮನೆ ಇರ್ಬೇಕಲ್ಲ ಸರ್, ಮಿಕ್ಕಿದ್ರೆ ಸುಮ್ಮನೆ ಇರ್ಬೇಕು ಸರ್.
ಅದೇಪ್ಪ, ಎಲ್ಲರಿಗೂ ಒಬ್ಬರಿಗಿಬ್ಬರಿಗೆಲ್ಲ.
ಇಲ್ಲಿ ಐವತ್ತಾರು ಕುಟುಂಬಗಳು ಸರ್. ಸ್ಪೇಸ್ ಇರೋದು ಮೂವತ್ತು ಸೈಟಿಂದ ಅಷ್ಟೇ ಸ್ಪೇಸ್ ಐತೆ ಅಲ್ಲಿ ಸರೌಂಡಿಂಗ್.
ಹ್ಮ್, ಆಯ್ತು. ಈಗ ಅದಕ್ಕೆ ಈಗ ಎಲ್ಲ ಎರಡೆರಡು ಕುಟುಂಬಗಳಾಗಿದ್ದಾವೆ. ಈಗ ಒಬ್ಬ ತಂದೆಗೆ ಇಬ್ರು ಮಕ್ಕಳಿದ್ರು ಎರಡು ಮನೆಗಳಾಗಿದ್ದಾವೆ, ಒಂದು ಮನೆ ಇದ್ದು. ಈ ಮೂಲ ಇದ್ದವ್ರಿಗೆ ಒಂದೊಂದು ಒಂದೊಂದು ಕೊಡ್ರಿ, ಆಯ್ತು. ಆಮೇಲೆ ಇನ್ನು ಉಳಿದವ್ರಿಗೆ, ಹಿಂದೆ ಬಂದವ್ರಿಗೆ.